ಬೇಸಿಗೆಗಾಲ, ಸೂರ್ಯ ಕೆಂಪಾಗಿದ್ದಾನೆ, ಮಣ್ಣೆಲ್ಲ ಒಣಗೋಗಿದೆ, ಹೊಲಗಳು ನೋಡಕ್ಕಾಗ್ತಾ ಇಲ್ಲ, ಬಾವಿಯಲ್ಲಿ ನೀರು ಕೂಡ ಕಮ್ಮಿ ಆಗ್ಬಿಟ್ಟಿದೆ. ಈ ಕತೆ ಒಬ್ಬ ಬಡ ರೈತನಾದ ರಾಮು, ಹೆಂಡತಿ ಸೀತಾ, ಮಗಳಾದ ಸ್ನೇಹ ಈ ಬಿಸಿ ಬಿಸಿ ಸೆಕೆಯಲ್ಲಿ ತಮ್ಮ ಜೀವನಕ್ಕಾಗಿ ಹೋರಾಡುತ್ತಿದ್ದರು. ಬೆಳಗ್ಗೆ 7 ಗಂಟೆ, ಮಧ್ಯಾಹ್ನ ತರ ಅನ್ನಿಸ್ತಿತ್ತು. ರಾಮು ತಲೆಗೆ ಬಟ್ಟೆ ಕಟ್ಟಿ ಕುಡುಗೋಲು ಹಿಡ್ಕೊಂಡು ಹೊಲಕ್ ಹೊರಟ.
ರೀ, ಎಷ್ಟು ಬಿಸಿಲಿದೆ, ಏನಾದ್ರೂ ತಿನ್ಕೊಂಡು ಹೋಗಿ.
ಸೀತಾ, ಹೊಲನೂ ನೋಡ್ಬೇಕಲ್ವಾ? ಮಳೆ ಬೇರೆ ಇಲ್ಲ, ಹೊಲದ್ದು ಏನಾಯ್ತೋ ಏನೋ, ಭತ್ತ ಎಲ್ಲ ಏನಾಗ್ತಿದೆಯೋ ಏನೋ.
ಎನ್ನುತ್ತಾ ರಾಮು ಹೊಲದ ಕಡೆ ಹೊರಟ.
ಅಮ್ಮ, ನನಗೆ ಬಾಯಾರಿಕೆ ಆಗ್ತಾ ಇದೆ, ನೀರ್ ಕೊಡ್ತೀರಾ? ಬಂದೆ ಪುಟ್ಟಿ. ಹೋಗು, ಅಲ್ಲಿ ಸ್ವಲ್ಪ ನೀರಿದೆ, ನೋಡ್ಕೊಂಡ್ ಕುಡಿಯಮ್ಮ.
ರಾಮು ಹೊಲಕ್ಕೆ ಬಂದ. ಹೊಲ ಅಂತ ನೋಡ್ತಾ ತುಂಬಾ ಬೇಜಾರ್ ಮಾಡ್ಕೋತ.
ಸ್ವಲ್ಪ ದಿನದಿಂದ ಎಷ್ಟು ಹಸಿರಾಗಿತ್ತು, ಈಗ ನೆಲದ ಮೇಲೆ ಕಾಲಿಟ್ರೆ ಸುಡುತ್ತಾ ಇದೆ. ದೇವ್ರೇ, ಯಾವಾಗಪ್ಪ ಈ ಬಿಸಿಲು ಹೋಗುತ್ತೆ?
ಅಲ್ಲಿಗೆ ಒಬ್ಬ ವ್ಯಕ್ತಿ ಬರ್ತಾನೆ. ಅವನು ರಾಮುಗ್ ಹೇಳ್ತಾನೆ,
ರಾಮು,
ಈ ತರ ಆದ್ರೆ ಹೇಗೋ ಸಾಲ ತೀರ್ಸೋದು?
ಗೊತ್ತಿಲ್ಲ ಕಣೋ, ಎಲ್ಲಾ ದೇವ್ರೇ ನೋಡ್ಕೋಬೇಕು.
ಈ ಕಡೆ ಮನೆಯಲ್ಲಿ ಸ್ನೇಹಗೆ ತುಂಬಾ ಹುಷಾರಿರ್ಲಿಲ್ಲ. ಸೀತಾ ಫ್ಯಾನ್ ಕೂಡ ಹಾಕಿದ್ಲು, ಬಿಸಿ ಗಾಳಿ ಬರ್ತಾ ಇದೆ.
ಏ ದೇವ್ರೆ, ನನ್ ಮಗುಗೆ ಏನು ಆಗದೆ ಇರ್ಲಿ. ಈ ಬೇಸಿಗೆ ಆರೋಗ್ಯನೆಲ್ಲ ಹಾಳು ಮಾಡ್ತಾ ಇದೆ.
ಊರಿನಲ್ಲಿ ಒಂದು ನೀರಿನ ಬೋರ್ವೆಲ್ ಇತ್ತು. ಜನರು ಬೆಳಗ್ಗೆ 4 ಗಂಟೆಗೆ ಹೋದ್ರೆ 2 ಬಕೆಟ್ ನೀರ್ ಸಿಕ್ತಿತ್ತು. ಜನರೆಲ್ಲ ಮಾತಾಡಿ ಬೇರೆ ಊರಿನಿಂದ 2 ಟ್ಯಾಂಕರ್ ನೀರ್ ತರೋಣ ಅಂತ ಯೋಚನೆ ಮಾಡಿದ್ರು. ರಾತ್ರಿ ಹೊತ್ತಿನಲ್ಲೂ ಗಾಳಿ ಇಲ್ಲ, ಬೀಸಿದರೂ ಕೂಡ ಬಿಸಿ ಗಾಳಿ ಬರುತ್ತಿತ್ತು. ಇತ್ತ ಸ್ನೇಹಳ ಆರೋಗ್ಯ ತುಂಬಾ ಹದಗೆಟ್ಟಿತ್ತು.
ರೀ, ನಾವು ಡಾಕ್ಟರ್ ಹೇಗ್ ಕರ್ಕೊಂಡ್ ಬರೋಣ? ಸಿಟಿಗೆ ಹೋಗೋಣ ಅಂದ್ರೆ ದುಡ್ಡಿಲ್ಲ, ನಾವೇ ಕರ್ಕೊಂಡ್ ಬರೋಣ ಅಂದ್ರೆ ನಮ್ಮ ಹತ್ರ ಏನು ವಾಹನ ಕೂಡ ಇಲ್ಲ.
ಮಾರನೇ ದಿನ ಬೆಳಗ್ಗೆ ತಣ್ಣನೆಯ ಗಾಳಿ ಬೀಸುತ್ತಿತ್ತು. ಊರಿನವರು ಮನೆಯಿಂದ ಹೊರ ಬಂದರು. ಎಲ್ಲರ ಮನೆಯಲ್ಲೂ ಒಂದೇ ಪ್ರಶ್ನೆ, ಇವತ್ತು ಮಳೆ ಬರುತ್ತಾ? ಕೊನೆಗೂ ಹಳ್ಳಿಯಲ್ಲಿ ಜೋರಾಗಿ ಮಳೆ ಬಂತು. ರೈತ ರಾಮು, ಸ್ನೇಹ ಮತ್ತು ಸೀತಾ ತುಂಬಾ ಖುಷಿ ಪಟ್ಟರು.